ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ, ಕ್ಷೇತ್ರದಲ್ಲಿ ವಿಘ್ನ ವಿನಾಯಕ ಇದ್ದಾನೆ, ಅವನ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ, ಎಲ್ಲ ಹುಬ್ಬಳ್ಳಿ ಸದ್ಭಕ್ತರಲ್ಲಿ ಪಾರಾಯಣ ಮಾಡ್ರಿ ಅಂತನ್ನೋ ಉದ್ದೇಶ ಹೇಳಲಿಕ್ಕೆ ನಾವು ಬಂದಿದ್ದೇವೆ. ಎಲ್ಲರೂ ಮಾಡಬೇಕು, ಯಾರೂ ಬಿಡಬಾರ್ದು. ಅವರಿಗೆ ಪುಣ್ಯ ಗಳಿಸ್ಲಿಕ್ಕೆ ಎಷ್ಟೆಷ್ಟು ಜಪ ಮಾಡಿ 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 ಪಾರಾಯಣ ಮಾಡ್ಲಿಕ್ಕೆ ಆಗ್ತದೋ ಅಷ್ಟು ಮಾಡಿದ್ರೆ ಅದು ಪುಣ್ಯ ಗಳಿಕೆ ಆಗ್ತದೆ. ಭಾಗವತದಲ್ಲಿ ನಿಮಗೆಲ್ಲ ಕೇಳಿರ್ತೀರಿ, ಆದರೂ ಒಂದ್ಸಲ ನೆನಪು ಮಾಡ್ತೇನೆ ಅಷ್ಟೇ. ಭಾಗವತದಲ್ಲಿ ಸ್ವಯಂಭೂ ಮನು ಮನ್ವಂತರದ ಕಥೆಯನ್ನು ಹೇಳ್ತಾ ಹೋಗುವಾಗ ಸ್ವಯಂಭೂ ಮನು ನದಿ ತೀರದಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾ ಇದ್ದ. ರಾಕ್ಷಸರು ಅವನನ್ನು ತಿಂದು ಸರ್ವನಾಶ ಮಾಡೋಣ ಅಂತ ಬಂದಿದ್ರು. ನೋಡ್ರಿ ಹೇಗೆ ಸ್ವಯಂಭೂ ಮನುವನ್ನೇ ತಿಂದು ಬಿಟ್ರೆ ಇಡೀ ಮನು ಸಂತತಿಯೇ ಅಲ್ಲೋಲ ಕಲ್ಲೋಲ ಆಗ್ತದೆ ಅಂತ ರಾಕ್ಷಸರ ದೊಡ್ಡ ಉದ್ದೇಶ. ಆದ್ರೆ ರಾಕ್ಷಸರು ತಿನ್ಲಿಕ್ಕೆ ಬರಬೇಕು. ಸ್ವಯಂಭೂ ಮನು ನದಿ ತೀರದಲ್ಲಿ ಜಪ ಮಾಡ್ತಾ ಇದ್ದ. ಮಾಡ್ತಾ ಇರುವ ಸ್ವಯಂಭೂ ಮನುವನ್ನ ತಿನ್ಲಿಕ್ಕೆ ಅಂತ ಬಂದ ರಾಕ್ಷಸರು ಎಲ್ಲಿ ಬಂದ್ರೋ ತತ್ ಕಾಲದಲ್ಲೇ ಅಲ್ಲಿ ಪರಮಾತ್ಮ ಸೃಷ್ಟಿಯಾಗಿ ಆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿ ಆ ಸ್ವಯಂಭೂ ಮನುವಿಗೆ ಪಾರಾಯಣ ಜಪ ಮಾಡೋ ಹಾಗೆ ವ್ಯವಸ್ಥೆ ಮಾಡಿದ್ರು. ನೋಡಿದ್ರೆ ಯಾವುದು ಪಾರಾಯಣ ಮಾಡ್ತಿದ್ದ ಅಂದ್ರೆ ಈಶಾವಾಸ್ಯ ಉಪನಿಷತ್ ಪಾರಾಯಣ ಮಾಡ್ತಿದ್ದ. ಹಾಗಾದ್ರೆ ಪಾರಾಯಣ ಮಾಡೋದ್ರಿಂದ, ಜಪ ಮಾಡೋದ್ರಿಂದ ರಾಕ್ಷಸರು ತಿನ್ಲಿಕ್ಕೆ ಬಂದ್ರೆ ಪರಮಾತ್ಮ ಅವರನ್ನೇ ಸರ್ವನಾಶ ಮಾಡಿ ಆ ಭಕ್ತನನ್ನು ಉಳಿಸ್ತಾನೆ ಅಂತ ಭಾಗವತ ಸಂದೇಶ ಸಾರ್ತದೆ. ಇದೇ ಉದ್ದೇಶ ಇಟ್ಟುಕೊಂಡು ಎಲ್ಲರಿಗೂ ಒಂದು ಜಪ ಪಾರಾಯಣ ಮಾಡುವ ಒಂದು ದೊಡ್ಡ ಸುಯೋಗ ಈಗ ಬಂದು ಒದಗಿದೆ. ಅದರಲ್ಲಿಯೂ ಗುರುಗಳ ನಾಮಸ್ಮರಣೆ. ಗುರುನಾಮಸ್ಮರಣೆಯಲ್ಲಿ ಇಬ್ಬರು, ಒಂದು ಮಂತ್ರಾಲಯ ಪ್ರಭುಗಳು ರಾಘವೇಂದ್ರ ಸ್ವಾಮಿಗಳು, ಇನ್ನೊಂದು ಸೋಂದಾ ಕ್ಷೇತ್ರದಲ್ಲಿ ವಾದಿರಾಜರು. ಹಾಗಾದ್ರೆ ವಾದಿರಾಜರ ನಾಮಸ್ಮರಣೆ ಮತ್ತು ಕಲಿಯುಗದ ಕಾಮಧೇನು ಅದು ಕಲ್ಪವೃಕ್ಷ, ಅದು ರಾಘವೇಂದ್ರ ಸ್ವಾಮಿಗಳ ನಾಮದ ಸ್ಮರಣೆ 1 ಕೋಟಿ ಬಾರಿ ಆಗಬೇಕು ಅಂತ.
ಯಾಕೆ ಅಂತಂದ್ರೆ 23ನೇ ತಾರೀಕು ಇದರ ಸಮರ್ಪಣೋತ್ಸವ ಇದೆ. ಮಂತ್ರಾಲಯ ಪ್ರಭುಗಳು, ಶ್ರೀಗಳು ಮತ್ತು ಸೋಂದಾಕ್ಷ ಶ್ರೀಗಳು, ವಿಶ್ವವಲ್ಲಭರು, ಸುಬುಧೇಂದ್ರರು ಇಬ್ರು ಹುಬ್ಬಳ್ಳಿ ಕ್ಷೇತ್ರಕ್ಕೆ ಬರ್ಲಿಕ್ಕಿದ್ದಾರೆ. ಆ ಸಮಯಕ್ಕೆ ಈ ಎಲ್ಲ ಮಾಡಿರುವ ಜಪವನ್ನ ಅವರ ಮುಖಾಂತರ ಗುರುಗಳಿಗೆ ಸಮರ್ಪಣೆ ಮಾಡೋದಿದೆ. ಆ ಪೂರ್ವಭಾವಿಯಾಗಿ 25, 27 ಈ ತಾರೀಕು ಮತ್ತೆ ನಿಮ್ಮನ್ನ ಒಂದು ಬಾರಿ, ಈಗ ನಾವೇ ಎಲ್ಲ ಅವರವರಿದ್ದ ಏರಿಯಾಕ್ಕೆ ಹೋಗಿ ಅವರವ್ರ ಮಹಿಳಾ ಮಂಡಳಿ ಇದ್ದ ಜಾಗಕ್ಕೆ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. 25 ಇಲ್ಲ 28 ಎಲ್ಲರನ್ನೂ ತೊರವಿಗಲ್ಲಿ ರಾಯರ ಮಠಕ್ಕೆ ಕರೆಸಿ ಅಲ್ಲಿ ಮತ್ತೊಂದು ಬಾರಿ ಅದನ್ನ ಎಷ್ಟು ಜಪ ಆಗಿದೆ, ಎಷ್ಟು ಜಪ ಮಾಡಿದ್ದೀರಿ ಅದನ್ನೆಲ್ಲವನ್ನು ಕಲೆಕ್ಟ್ ಮಾಡಿ ಏಪ್ರಿಲ್ 10ನೇ ತಾರೀಕು ಇದನ್ನು ನಾವು ಮತ್ತೆ ಅದನ್ನ ಮರಳಿಯಾಗಿ ಪಡಿತೇವೆ. ಕೊನೆಯ ದಿನಾಂಕ ಏಪ್ರಿಲ್ 10 ಅಂದ್ರೆ ಇನ್ನು ಒಂದು ತಿಂಗಳು ನಿಮ್ಮದು ಸಮಯ ಇದೆ, ಸುಮಾರು ಒಂದು ತಿಂಗಳು ಸಮಯ ಇದೆ. ಆದ್ದರಿಂದ ಎಷ್ಟು ಹೆಚ್ಚಾಗ್ತದೋ ಅಷ್ಟು ಜಪವನ್ನು ಮಾಡ್ರಿ ಅಂತ ಉದ್ದೇಶ. ಅದರಲ್ಲಿ ಒಂದು ಬಾರಿ ಈಗ ನಾನು ಹೇಳಿ ಕೊಟ್ಬಿಡ್ತೇನೆ. ಕೆಲವರೆಲ್ಲ ಸಂಕಲ್ಪ ಹೇಳ್ರಿ ಅಂತಂತಾರೆ. ಕಿವಿ ಮುಟ್ಟುಕೊಂಡು ಗಂಗೆ ಸನ್ನಿಧಾನ ಕಿವಿಯಲ್ಲಿ ಕಿವಿಯನ್ನು ಮುಟ್ಟುಕೊಂಡು ಗೋತ್ರ ಪ್ರವರಗಳನ್ನು ಹೇಳ್ಕೊಂಡು ನಿಮಗೂ ನಿಮ್ಮ ಕುಟುಂಬಕ್ಕೂ ಮತ್ತು ಲೋಕ ಕಲ್ಯಾಣಕ್ಕೆ ಲೋಕಹಿತಕ್ಕೆ ಈ ಜಪ ಮಾಡ್ತೀವಿ ಅಂತ ತಾವೆಲ್ಲರೂ ಮೊದಲೇ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ರಿ. ಈಗ ಒಂದು ಬಾರಿ ನಾನು ಅದನ್ನು ಹೇಳಿಕೊಡ್ತೀನಿ, ಗಟ್ಟಿ ಸ್ವರದಲ್ಲಿ ಆ ತರ ಹೇಳ್ರಿ. ಆಮೇಲೆ ಇದನ್ನ ಎಲ್ಲರೂ ಹೇಳ್ಬೋದು, ನೀವು ಹೇಳ್ಬೋದು, ಮನೆಯಲ್ಲಿದ್ದವರು ಹೇಳ್ಬೋದು, ಪುರುಷರು ಹೇಳ್ಬೋದು, ಸ್ತ್ರೀಯರು ಹೇಳ್ಬೋದು. ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳು ಬೆಂಗಳೂರಲ್ಲಿ ಇರ್ತಾರಲ್ಲ, ಅವ್ರಿಗೂ ಇಲ್ಲಿಂದ ಫೋನ್ ಮಾಡಿ ಮಾಡು ಅಂತ ಹೇಳ್ಬೋದು, ಮೊಮ್ಮಕ್ಕಳ ಕಡೆಯಿಂದಲೂ ಮಾಡಿಸ್ಬೋದು. ಯಾಕೆ ಅಂದ್ರೆ ನಾಮದ ಸ್ಮರಣೆ ಭಾರಿ ಪ್ರಭಾವ. ಮಕ್ಕಳ ಕಡೆಯಿಂದ ಮಾಡಿಸ್ಬೇಕು ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಎಲ್ಲ ಅಜ್ಜ ಅಜ್ಜಂದ್ರಿಗೆ, ತಂದೆ ತಾಯಿಗಳಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಏನ್ ಬರಬೇಕು ಅಂತ ಆಸೆ ಇರ್ತದೆ. ಚೆನ್ನಾಗಿರೋ ವಿದ್ಯೆ ಬರಬೇಕು ಅನ್ನೋ ಅಪೇಕ್ಷೆ ಎಲ್ಲರಿಗೂ ಇರ್ತದೆ. ಮಗ SSLC ಇದ್ದಾನೆ, ಮೊಮ್ಮಗ SSLC ಬಂದಿದ್ದಾನೆ, ಆಚಾರ್ಯ ಅನುಗ್ರಹ ಮಾಡ್ರಿ ಅಂತಂತಾರೆ. ಹಾಗಾದ್ರೆ ಏನರ್ಥ? ವಿದ್ಯೆ ಅನ್ನೋದು ಎಲ್ಲರಿಗೂ ಬೇಕು. ರಾಯರ ನಾಮದ ಸ್ಮರಣೆ ವಿದ್ಯೆ ಅಂತ ಅಂದ್ಕೊಡ್ತದೆ ಅಲ್ವಾ? ರಾಯರ ಚರಿತ್ರೆಯನ್ನು ಕೇಳಿರೋ ಇಲ್ಲ ನೀವೆಲ್ಲ? ರಾಯರ ಚರಿತ್ರೆಯಲ್ಲಿ ಒಬ್ಬ ಮ್ಲೇಚ್ಛ ರಾಜ ಒಂದು ಪತ್ರ ಬರ್ತದ ಅವನಿಗೆ, ಓದ್ಲಿಕ್ಕೆ ಒಬ್ಬ ಬ್ರಾಹ್ಮಣನಿಗೆ ಕೊಡ್ತಾರೆ, ಓದೋ ಅಂತ ಕೊಡ್ತಾರೆ. ಇವನು ಹುಟ್ಟಿನಿಂದ ಓದೇ ಇದ್ದಿದ್ದಿಲ್ಲ, ಇವನಿಗೆ ಓದು ಬರಲ್ಲ, ಅವನು ಓದು ಅಂತ. ನೋಡಿ ಎಂಥ ಪ್ರಸಂಗ, ನನಗ್ ಬರ್ತಾ ಇಲ್ಲ ರೀ ಅಂತ ಅಂತಿದ್ದಾನ ಅವನು. ಖಡ್ಗ ಇದೆ ಅಂತ ನಿಮ್ ಇಡೀ ಜೀವನವೇ ಓದೋ ಕೆಲಸ. ನೋಡಿದ್ರೆ ಹೇಗಿಲ್ಲ, ಬ್ರಾಹ್ಮಣರು ಓದೋ ಕೆಲಸ, ಓದಬೇಕು ನೀವು, ಓದೋ ಕೆಲಸ ನಿಮ್ದು. ಹಾಗಾದ್ರೆ ಓದು ಬಿಡಲ್ಲ ನಿನ್ನನ್ನ ಅಂತ ಮ್ಲೇಚ್ಛ ರಾಜ. ಇವನು ಪರಿಸ್ಥಿತಿ ಏನಿತ್ತೋ ಏನೋ ಪಾಪ ಓದಿದ್ದಿಲ್ಲ, ಅಧ್ಯಯನ ಆಗಿದ್ದಿಲ್ಲ ಅವನಿಗೆ.
ಒಂದು ಬಾರಿ ಒಂದು ಘಟನೆ ಒಂದು ಜೀವನದಲ್ಲಿ ನಡೆದಿತ್ತು. ಏನು ಅಂದ್ರೆ, ರಾಯರೇ ಇವನಿಗೆ ಸಿಕ್ಕಿದ್ರಂತ ಒಂದ್ಸಲ ದಾರಿ ಮಧ್ಯದಲ್ಲಿ. ಮೇಣೆಯಲ್ಲಿ ಹೋದಾಗ ರಾಯರು ಸಿಕ್ಕಿದ್ರಂತ ಒಂದ್ಸಲ ದಾರಿಯಲ್ಲಿ. ಆವಾಗ ಇವ ಪ್ರಾರ್ಥನೆ ಮಾಡಿಕೊಂಡು ಭಾರಿ ಶ್ರದ್ಧೆಯಿಂದ ಸೇವೆ ಮಾಡಿದ್ದ. ಆವಾಗ ಗುರುಗಳು ಅವನನ್ನು ಕರೆದು ಹೇಳಿದ್ರಂತ, ನೋಡೋ, ನಿನಗೇನಾದ್ರೂ ಜೀವನದಲ್ಲಿ ಸಂಕಟ ಒದಗಿ ಬಂದ್ರೆ ನನ್ನ ನಾಮದ ಸ್ಮರಣೆ ಮಾಡು, ನನ್ನ ನೆನಪು ಮಾಡ್ಕೋ, ನಿನಗೆ ಅದು ಸರಿ ಆಗ್ತದೆ ಎಂದಿದ್ರಂತ ರಾಯರು. ಆವಾಗ ಈ ಕೈಯಲ್ಲಿ ಖಡ್ಗ ಇದೆ, ಮ್ಲೇಂಛ ರಾಜ ಓದು ಅಂತಿದ್ದಾನೆ. ಇವನಿಗೆ ಅಕ್ಷರಶಃ ಯಾವ ಅಕ್ಷರ ಇವನಿಗೆ ಗೊತ್ತಿಲ್ಲ. ಆದ್ರೆ ಪತ್ರ ಹಿಡಿದಾಗ ರಾಯರ ಸ್ಮರಣೆ ಬಂತು, ಶ್ರೀರಾಘವೇಂದ್ರ ಅನುಗ್ರಹ ಮಾಡ್ರಿ ಅಂತ ಕೇಳ್ಕೊಂಡ. ತತ್ ಕಾಲದಲ್ಲಿ ಅಲ್ಲಿರುವ ಪತ್ರವನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ಓದಿ ಹೇಳಿದ್ದಂತೆ. ಆವಾಗ ಆ ಮ್ಲೇಂಛ ರಾಜ ಅವನಿಗೆ ಸಂತೋಷದಿಂದ ವಜ್ರ ವೈಡೂರ್ಯ ಕೊಟ್ಟು ಅವನನ್ನು ಕಳಿಸಿದ ಅಂತ. ಅದರೊಳಗೆ ಏನಿತ್ತು ಅಂತ ಆ ಚರಿತ್ರೆಯಲ್ಲಿ ಹೇಳುವಾಗ ಅವನಿಗೆ ಆಗ ತಾನೇ ಗಂಡು ಮಗು ಆಗಿತ್ತಂತೆ ನೋಡಿ ರಾಜನಿಗೆ. ಈ ವಿಷಯ ಆ ಪತ್ರದಲ್ಲಿತ್ತು. ಹಾಗಾದ್ರೆ ಓದುವ ಸಾಮರ್ಥ್ಯ, ಅವನಿಗೆ ಮೋಕ್ಷ ಕೊಡುವ ಸಾಮರ್ಥ್ಯ, ರಾಯರು ಮೋಕ್ಷ ಕೊಡ್ತಾರೆ. ಆದ್ರಿಂದ ರಾಯರ ಪ್ರಭಾವ ಇಂಥದ್ದು, ವಾದಿರಾಜರ ಪ್ರಭಾವವು ಇಂಥದ್ದು. ಆದ್ರಿಂದ ವಾದಿರಾಜರ ನಾಮದ ಸ್ಮರಣೆ, ರಾಯರ ನಾಮದ ಸ್ಮರಣೆ, ಮತ್ತೆ ಕಷ್ಟ ಇಲ್ಲ ನಿಮಗೆ, ಅನಾಯಾಸೇನ ಹೇಳುದು. ಏನ್ರಿ ಆಚಾರ್ಯ ಓದ್ಲಿಕ್ಕೆ ಬರ್ತಾ ಇಲ್ಲ, ನೀವು ಇದಕ್ಕಿದಾಗ ಹರಿಕಥಾಮೃತಸಾರ ಇಂಥ ಸಂಧಿ ಹೇಳ್ರಿ ಅಂದ್ಬಿಟ್ರೆ ನಮ್ಗೆ ಇನ್ನೂ ಅಭ್ಯಾಸ ಮಾಡಿಲ್ಲ ನಾವು, ಅದು ಎಷ್ಟು ದೊಡ್ಡ ಸಂಧಿ ಅದ, ಇಂಥವೆಲ್ಲ ಅನ್ನೋರು ಇರ್ತಾರೆ. ಇದ್ರೊಳಗೆ ಎಷ್ಟು ದೀರ್ಘ ಇಲ್ಲ, ದೊಡ್ಡ ಉದ್ದಕ್ಕಿಲ್ಲ, ಚಿಕ್ಕದಾಗಿ ಚೊಕ್ಕದಾಗಿ ಇದೆ. ಅದನ್ನು ನಾನು ಹೇಳಿಕೊಡ್ತೇನೆ. ಅದನ್ನು ಒಂದು ಬಾರಿ ನೀವು ಶ್ರವಣ ಮಾಡಿ ಪ್ರತಿನಿತ್ಯ ಜಪ ಮಾಡ್ರಿ. ಆ ಜಪ ಮಾಡಿಸಿ ನಿಮ್ಮ ಹತ್ರ ಮತ್ತೆ ಮಾಡಿಸೋದು ಹೇಳೋದು ನಾವೇ, ಮಾಡಿಸಿ ಆದ್ಮೇಲೆ ಮತ್ತೆ ಇಸುಕೊಳ್ಳೋರು ನಾವೇ. ಆದ್ರಿಂದ ಈ ಇಷ್ಟು ಜಪವನ್ನು ಮಾಡ್ರಿ ಅಂತ ಹೇಳ್ತಾ ಈಗ ನಾನು ಅದನ್ನು ಹೇಳಿಕೊಡ್ತೀನಿ. ಒಂದು ಬಾರಿ ಗಟ್ಟಿಯಾಗಿ ಹೇಳಿ. ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀವಾದಿರಾಜಾಯ ನಮಃ.
ಶ್ರೀವಾದಿರಾಜಾಯ ನಮಃ.
ಶ್ರೀವಾದಿರಾಜಾಯ ನಮಃ.
ಶ್ರೀವಾದಿರಾಜಾಯ ನಮಃ.
ಇಷ್ಟು ಹೇಳು. ಶ್ರೀ ವಾದಿರಾಜಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ನೋಡಿ, ಏನು ಎಷ್ಟು ಕಷ್ಟ ಇಲ್ಲ ಏನಿಲ್ಲ. ಆದ್ರಿಂದ ಈಗ ಆಲ್ರೆಡಿ ಅನೇಕ ವಿಭಾಗದ ಮಹಿಳಾ ಮಂಡಳಿಗಳು ಎಲ್ಲೆಲ್ಲಿವೆ. ಅಲ್ಲಿ ವಿಜಯನಗರ, ಮತ್ತೆ ವಿದ್ಯಾನಗರ, ಆಮೇಲೆ ಇಲ್ಲಿ ಗೋಕುಲ್ ರೋಡ್ ಹತ್ರ, ಹೀಗೆ ಅನೇಕ ಮಹಿಳಾ ಮಂಡಳಿಗಳನ್ನ ಸಂಪರ್ಕಿಸಿ ನಾವೀಗ ಆಲ್ರೆಡಿ ಅದನ್ನ ಪ್ರಾರಂಭ ಮಾಡಿದ್ದೇವೆ. ನೀವು ಕೂಡ ಪ್ರಾರಂಭ ಮಾಡಿ, ಆ ಹನಿ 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 ಸೇರಿದ್ರೆ ಅದು ದೊಡ್ಡದಾಗ್ತದೆ ಅಂತ ಅನ್ನೋ ಉದ್ದೇಶದಲ್ಲಿ ಎಲ್ಲರ ಮುಖದಿಂದ ಹೇಳಿಸಿದ ಹಾಗೂ ಆಯಿತು, ಎಲ್ಲರಿಗೂ ಪುಣ್ಯ ಬಂದ ಹಾಗೂ ಆಯಿತು. ಒಂದು ಬಾರಿ ಇದರ 23ನೇ ತಾರೀಕು ಏನೊಂದು ಕಾರ್ಯಕ್ರಮ ಇದೆ, ಒಂದು ದೊಡ್ಡ ದೊಡ್ಡದಾದ ಒಂದು ಜಾಗದಲ್ಲಿ ಏಕಕಂಠದಲ್ಲಿ ನೂರಾರು ಮಹಿಳೆಯರು, ನೂರಾರು ಪುರುಷರು ಕೂತ್ಕೊಂಡು ಈ ನಾಮಸ್ಮರಣೆಯನ್ನು ಅಲ್ಲಿಯೂ ಮಾಡುವ ಉದ್ದೇಶ ಇದೆ. ಅದರ ಮುಖಾಂತರ ಸಮರ್ಪಣೆ ಮಾಡೋದಿದೆ. ಅದೆಲ್ಲ ತಾವೆಲ್ಲ ಮಾಡ್ತೀರಿ ಅನ್ನೋ ಪೂರ್ಣ ವಿಶ್ವಾಸದಿಂದ ನಾವು ತೊರವಿಗಲ್ಲಿ ರಾಯರ ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಈ ಜ್ಞಾನ ಕಾರ್ಯವನ್ನು ಮಾಡ್ರಿ ಅಂತ. ಶ್ರೀಕೃಷ್ಣ.